ಹುಚ್ಚುನಾಯಿ ಕಡ್ದಿದ್ಯಾ ಭ್ರಷ್ಟಾಚಾರ ನಿಲ್ಲಿಸೋದಕ್ಕೆ? ಇವ್ರಿಗೆ ಯಾರು ಹುಚ್ಚುನಾಯಿ ಕಡ್ದಿಲ್ಲ. ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳಿಗೆ ಚೆನ್ನಾಗೇ ಇದ್ದಾರೆ. ಅದಕ್ಕೆ ಭ್ರಷ್ಟಾಚಾರ ನಿಲ್ಲಿಸ್ತಾ ಇಲ್ಲ. ಯಾಕೆ? ಇನ್ವೆಸ್ಟ್ ಮಾಡಿದ್ದಾರೆ. ನೂರು ರೂಪಾಯಿ ಇನ್ವೆಸ್ಟ್ ಮಾಡಿ ಸಾವಿರ ರೂಪಾಯಿ ತಗೊಳ್ಬೇಕೀಗ ಅವರು. ಅದಕ್ಕಾಗಿ ಭ್ರಷ್ಟಾಚಾರ ಮುಂದುವರಿಸ್ತಾ ಇದ್ದಾರೆ. ನೀವು ಸಿ ಎಂ ಆದ್ರೆ, ಎಂ ಎಲ್ ಎ ಆದ್ರೆ, ನಾವು M L A C M ಆಗ್ಬೇಕು ಅಂತ ಜನ ಅಂದ್ಕೊಂಡು ಹಣ ತಗೊಳ್ಳದೆ, ಹೆಂಡ ಕುಡ ಕೇಳದೆ, ಇನ್ಯಾವುದೋ ಕುಕ್ಕರು ಲಿಕ್ಕರು ನಿಕ್ಕರ್ ಓಟ್ ಹಾಕದೆ ಕೆ ಆರ್ ಎಸ್ ಪಕ್ಷದವರು ಭ್ರಷ್ಟಾಚಾರ ನಿಲ್ಲಿಸ್ತಾರೆ. ಭ್ರಷ್ಟಾಚಾರ ನಿಂತ್ರೆ ನಮ್ಮ ರಾಜ್ಯ ಸುಭಿಕ್ಷವಾಗುತ್ತೆ, ಹಾಗಾಗಿ ನಾನು ಈ ಸಲ ಕೆ ಆರ್ ಎಸ್ ಪಕ್ಷಕ್ಕೆ ಓಟ್ ಹಾಕ್ತೀನಿ ಅಂತ ಹಾಕಿದಾಗ ಮಾತ್ರ ಆಗುತ್ತೆ. ನಾನು ಕೆ ಆರ್ ಎಸ್ ಪಕ್ಷ ಬಿಟ್ಟು ಇನ್ನಾವುದೋ ಪಕ್ಷಕ್ಕೆ, ಜೆ ಸಿ ಬಿ ಪಕ್ಷಕ್ಕೆ ಸೇರ್ಕೊಂಡು ನಂದು ಒಂದು ಇನ್ನೊಬ್ಬೊಂದು ಯಾವ ತಗೊಂಡು ಇಪ್ಪತ್ತು ಕೋಟಿ ಖರ್ಚು ಮಾಡಿದ್ರೆ, ಬಿಸಾಕಿದ್ರೆ ನಾನೇ ಭ್ರಷ್ಟಾಚಾರ ನಿಲ್ಲಿಸ್ತೀನಿ? ನನಗೇನು ಹುಚ್ಚುನಾಯಿ ಕಡ್ದಿದ್ಯಾ ಭ್ರಷ್ಟಾಚಾರ ನಿಲ್ಲಿಸೋದಿಕ್ಕೆ? ಇವ್ರು ಯಾರು ಹುಚ್ಚುನಾಯಿ ಕಡ್ದಿಲ್ಲ. ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳಿಗೆ ಚೆನ್ನಾಗೇ ಇದ್ದಾರೆ. ಅದಕ್ಕೆ ಭ್ರಷ್ಟಾಚಾರ ನಿಲ್ಲಿಸ್ತಾ ಇಲ್ಲ. ಯಾಕೆ? ಇನ್ವೆಸ್ಟ್ ಮಾಡಿದ್ದಾರೆ. ನೂರು ರೂಪಾಯಿ ಇನ್ವೆಸ್ಟ್ ಮಾಡಿ ಸಾವಿರ ರೂಪಾಯಿ ತಗೊಳ್ಬೇಕೀಗ ಅವರು. ಅದಕ್ಕಾಗಿ ಭ್ರಷ್ಟಾಚಾರ ಮುಂದುವರಿಸ್ತಾ ಇದ್ದಾರೆ. ಜನಕ್ಕೆ ನಾ ಕೆ ಆರ್ ಎಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ, ಅಧಿಕಾರಕ್ಕೆ ಬಂದ್ರೆ ಇವತ್ತಿರುವಂತಹ ನಾವು ಏನು ಉದ್ದೇಶ ಆದರ್ಶ ಇಟ್ಕೊಂಡಿದ್ವಿ, ಇದೇ ರೀತಿಯಲ್ಲಿ ಅಧಿಕಾರಕ್ಕೆ ಬಂದ್ರೆ ನಾವೇನು ಮಾಡೋದೇ ಬೇಡ, ತನ್ನಿಂದ ತಾನೇ ಎಲ್ಲ ಬದಲಾಗುತ್ತೆ. ರಾತ್ರಿ ರಾತ್ರಿ ಅಧಿಕಾರಿಗಳು ಬದಲಾಗ್ತಾರೆ. ಹೌದಾ ಇಲ್ವಾ? ಯಾಕೆ ಏ ನಾಳೆ ನಮ್ ನಡು ಮುರಿತಾರೆ ಇವರು ಅಂತ ಅನ್ಸುತ್ತಾ ಇಲ್ವಾ ಅಧಿಕಾರಿಗಳಿಗೆ?
ಹೌದು, ನೀವು ಹೇಳೋದಕ್ಕಿಂತ ಮುಂಚೆ ಬದಲಾಗಿರುತ್ತೆ.
ಬದಲಾಗಿರ್ತಾರೆ. ಯಾಕೆ ಇವತ್ತು ರಾಜಕಾರಣಿಗಳು ಅಷ್ಟೇ ಯಾಕೆ ಹಿಂಗಿದ್ದಾರೆ ಅಂದ್ರೆ, ಜನ ಅದನ್ನ ಬಯಸ್ತಾ ಇದ್ದಾರೆ, ನಾವು ಹಂಗಿದೀವಿ ಅಂತ. ಜನ ಹಂಗ್ ಬಯಸಲ್ಲ ಅಂದಾಗ ಇದೇ ರಾಜ ಇವತ್ತು ಭ್ರಷ್ಟಾಚಾರದ ವಿರುದ್ಧ ಡಿ ಕೆ ಶಿವಕುಮಾರ್ ಮಾತಾಡೋದಕ್ಕೆ ನಾಲ್ಗೆ ಬರಬಾರ್ದು, ಆದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಭ್ರಷ್ಟಾಚಾರದ ವಿರುದ್ಧ. ಯಾಕಂದ್ರೆ ಭ್ರಷ್ಟಾಚಾರದ ವಿರುದ್ಧ ಮಾತನಾಡಿದ್ರೆ, ಯಾಕಂದ್ರೆ ಡಿ ಕೆ ಶಿವಕುಮಾರ್ ಭ್ರಷ್ಟಾಚಾರ ಮರ್ತೋಗಿದ್ದಾರೆ ಇವಾಗ ಜನ. ಅವರು ಎಸ್ ಎಂ ಕೃಷ್ಣ ಟೈಮಲ್ಲಿ ಎಂತೆಂತ ಭ್ರಷ್ಟಾಚಾರ ಹಗರಣಗಳಿದೆ ಗೊತ್ತಾ ಡಿ ಕೆ ಶಿವಕುಮಾರ್ ಅವ್ರದ್ದು. ಧನಂಜಯ ಈ ಸಾರಿ ಯಾವ ಜನಾರ್ದನ್ ರೆಡ್ಡಿ ಜೈಲ್ಗೆ ಹೋದ್ನಲ್ಲ, ಅದೇ ತರದ ಎಂ ಎಸ್ ಐ ಎಲ್ ಕೇಸ್ ಇದೆ, ಎಷ್ಟೋ ಏನು ಡಿನೋಟಿಫಿಕೇಶನ್ ಕೇಸ್ ಇದೆ. ಡಿ ಕೆ ಶಿವಕುಮಾರ್ ಯಡಿಯೂರಪ್ಪ ಇಬ್ರು ಸೇರಿ ಜೈಲ್ಗೆ ಹೋಗ್ಬೇಕು, ಆ ತರದ ಪ್ರಕರಣಗಳಿದೆ. ಆದ್ರೆ ಎಲ್ಲ ಮುಚ್ಚಾಕ್ತಾ ಆಗಿದೆ, ಹಳೆವಾಗ್ಬಿಟ್ಟಿವೆ. ಜನಾರ್ದನ್ ರೆಡ್ಡಿಗೆ ಇಷ್ಟು ಓಪನ್ ಅಂಡ್ ಶೆಟ್ ಕೇಸಲ್ಲಿ ಗಡಿ ಗಡಿಯನ್ನೇ ಕಿತ್ತಾಕ್ಬಿಟ್ಟು, ಕರ್ನಾಟಕದ ಗಡಿಯನ್ನೇ ಕಿತ್ತು, ಆ ಏನು ಕರ್ನಾಟಕ ಆಂಧ್ರದ ಗಡಿಯನ್ನೇ ಕಿತ್ತು ಆಂಧ್ರದಲ್ಲಿ ಪರ್ಮಿಷನ್ ತಗೊಂಡು ಕರ್ನಾಟಕದಲ್ಲಿ ಗಣಿಗಾರಿಕೆ ಮಾಡಿರೋ ಇಷ್ಟು ಸಾಕ್ಷ್ಯಾಧಾರಗಳಿದ್ರು ಹದಿನಾರು ವರ್ಷ ಆದ್ಮೇಲೆ ಜೈಲಾಗಿರೋದು ಜನಾರ್ದನ್ ರೆಡ್ಡಿ.
ಆಯ್ತು,
ಇನ್ನು ಇವ್ರದಂತೂ ಇನ್ನೂ ಎಲ್ಲೆಲ್ಲೋ ಇದೆ. ಎಲ್ಲ ಬಿಜೆಪಿಯ ಮೇಲ್ನವ್ರನ್ನೇ ಕಾಂಗ್ರೆಸ್ನವ್ರು ಬುಕ್ ಮಾಡ್ಕೊಂಡಿದ್ದಾರೆ. ನನ್ಗೆ ಗೊತ್ತಿದೆ ಕೆಲವು ಪ್ರಕರಣಗಳಲ್ಲಿ ಕಾಂಗ್ರೆಸ್ನ ದೊಡ್ಡ ದೊಡ್ಡ ಲೀಡರ್ಸ್ ಹೋಗಿ ಬಿಜೆಪಿ ಅವ್ರನ್ನ ಬುಕ್ ಮಾಡ್ಕೊಂಡು ಕೇಸುಗಳು ಇಡಿ ಗಿಡಿ I T ಎಲ್ಲ ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಆದ್ರೆ ಇವತ್ತು ಜನ ಜನರ ಮುಂದೆ ಭ್ರಷ್ಟಾಚಾರ ಯಾವ ಕೈಯಲ್ಲೂ ನಿಲ್ಸಕ್ಕಾಗಲ್ಲ, ನಮ್ಮ ಸರ್ಕಾರನು ಭ್ರಷ್ಟಾಚಾರ ಮಾಡುತ್ತೆ, ಹಿಂದಿನ ಸರ್ಕಾರನು ಭ್ರಷ್ಟಾಚಾರ ಮಾಡುತ್ತೆ, ಹಾಗಾಗಿ ಜನ ಭ್ರಷ್ಟಾಚಾರದ ಬಗ್ಗೆ ತಲೆ ಕೆಡಿಸ್ಕೊಳ್ದಿರಾ, ಏನ್ ಬೇಕೋ ಹೆಂಗ್ ಬೇಕೋ ಹಂಗಿರ್ರಿ, ಲಂಚ ಕಟ್ಟರೆ ಕೊಡ್ಬೇಕಾಗುತ್ತೆ ಅಂತಂದ್ರೆ ಜನ ಬಿಡ್ತಾರ, ಕೈಕಾಲು ಮುರಿತಾರೆ. ಅದಕ್ಕೇನಂತಾರೆ ಡಿ ಕೆ ಶಿವಕುಮಾರ್ ತರದವರು ಭ್ರಷ್ಟಾಚಾರ, ಹಿರೇಮಠ ಹೇಳ್ತಾರೆ ಭ್ರಷ್ಟಾಚಾರದ ಅಪರಾವತಾರ ಅಂತ. ಅಂತವರು ಕೂಡ ನಮ್ಮ ಸರ್ಕಾರ ಭ್ರಷ್ಟಾಚಾರವನ್ನ ಸಹಿಸೋದಿಲ್ಲ, ನಮ್ಮಲ್ಲಿ ಝೀರೋ ಪರ್ಸೆಂಟ್ ಕಮಿಷನ್ ಅಂದೇ ಅಂತಾರೆ.
ಡಿಸ್ಕೌಂಟ್ ಅದರಲ್ಲೂ ಒಬ್ರು ಒಬ್ರು ಪಾರ್ಟಿ Forty percent.
ಡಿಸ್ ಅಲ್ಲ, ಅಂದರು ಅಂದರು ಬಹಿರಂಗವಾಗಿ ಹೇಳ್ತಾರ, ಬಹಿರಂಗವಾಗಿ ಏನ್ ಹೇಳ್ತಾರ?
ನಮ್ ಝೀರೋ ಝೀರೋ.
ನಮ್ಮದು Siddaramaiah ಭ್ರಷ್ಟಾಚಾರ ಕೃಪಾಪೋಷಿತ ಮಂಡಳಿಯ ಅಧ್ಯಕ್ಷ Siddaramaiah. ಅದೇ ಕಾರಣದಿಂದಾಗಿನೇ ಲೋಕಾಯುಕ್ತವನ್ನ ಹಾಳು ಮಾಡಿದ್ರು ಹಿಂದೆ. ಇವತ್ತು ಈ ಮೂಡ ಪ್ರಕರಣ Siddaramaiah ಅವರು ಸಣ್ಣ ವಯಸ್ಸಿಗೆ ಎಂ ಎಲ್ ಎ ಆದ್ರು. ಆಮೇಲೆ ಅವತ್ತು ಯಾವತ್ತು ಹೋಗಿ ಲಾಯರ್ಕೆ ಮಾಡಿಲ್ಲ. ಮಾಡಿದಾರ?
ಇಲ್ಲ
ಅವತ್ತು ಬರ್ತಿದ್ದ ಸಂಬಳ ಇವತ್ತಾದ್ರೂ ಒಳ್ಳೆ ಸಂಬಳ ಬರ್ತಾ ಇದೆ ಎಂ ಎಲ್ ಎಗಳಿಗೆ, ಮಿನಿಸ್ಟರ್ಗಳಿಗೆ. ಅವತ್ತೆಷ್ಟಿತ್ತು? ಅದೊಂದು ಗೌರವವಾದ ಜೀವನ ಕಟ್ಕೊಳ್ಳೋಷ್ಟು ಇಷ್ಟಿತ್ತು. ಸಣ್ಣ ಪುಟ್ಟದಾಗ ಏನೋ ಒಂದಷ್ಟು ಇನ್ವೆಸ್ಟ್ ಮಾಡ್ಕೊಂಡಿದ್ರೆ ಒಂದು ಇವತ್ತಿಗೆ ಒಂದು ಇಪ್ಪತ್ತ್ ಮೂವತ್ತು ಕೋಟಿ, ನಲವತ್ತು ಕೋಟಿ, ಐವತ್ತು ಕೋಟಿನ ಆಸ್ತಿ ಇರ್ಬೋದಿತ್ತು. ಏನೋ ರಿಯಲ್ ಎಸ್ಟೇಟ್ ಅಲ್ಲಿ ಅಲ್ಲೋ ಎಲ್ಲ ಇನ್ವೆಸ್ಟ್ ಮಾಡಿದ್ರೆ, ಸಂಸಾರ ನಡೆಸ್ಕೊಂಡು ಸಂಬಳದಲ್ಲಿ ಬದುಕಿದ್ದಿದ್ರೆ. ಇವತ್ತು ರಾ ದೇಶದ ಅತ್ಯಂತ ಶ್ರೀಮಂತ ಮುಖ್ಯಮಂತ್ರಿಗಳಲ್ಲಿ Siddaramaiah ಒಬ್ಬರು. ಡಿಕೆ ಶಿವಕುಮಾರ್ ಮಾಡಿರೋ ಅವ್ಯವಹಾರ, ಜನ ಕುಮಾರಸ್ವಾಮಿ ಮಾಡಿರೋ ಅವ್ಯವಹಾರಗಳು ರಾಜ್ಯಕ್ಕೆಲ್ಲ ಗೊತ್ತು, ಗೊತ್ತಿದೆ ಅವ್ರು ಯಾವ್ಯಾವ ಮಾಡಿದಾರಂತ. ಆದ್ರೆ Siddaramaiah ಮಾತ್ರ ಏನು ಮಾಡಿಲ್ಲ ಅಂದ್ಕೊಂಡಿದ್ರು. ಮೂಡ ಹಗರಣದಲ್ಲಿ ನೋಡಿದ್ವಲ್ಲ ನಾವು. ಆದ್ರೆ ಅದನ್ನ ಬಿಟ್ಟು Siddaramaiah ಇಷ್ಟ ಆಸ್ತಿ ಎಲ್ಲಿ ಬಂತು? ಅವರು ಲಾಯರ್ಗೆ ಮಾಡಿಲ್ಲ, ಮಾಡಿದ್ದೆಲ್ಲ ಆಗಿದ್ದೆಲ್ಲ ಬರೀ ಎಂ ಎಲ್ ಎ ಮಿನಿಸ್ಟ್ರು. ಹೆಂಗ್ ಬಂತು ಇವರಿಗೆ? ಕೇಳ್ಬೇಕಲ್ಲ ಎಲ್ಲಾದ್ರು. ಸೊ ಹಾಗಾಗಿ Siddaramaiah ನವರು ಕೂಡ ಇವತ್ತು ನಮ್ದು ಭ್ರಷ್ಟಾಚಾರದ ವಿರುದ್ಧ ಸರ್ಕಾರ ಅಂತ ಹೇಳ್ತಾರೆ. ಹಾಗಾಗಿ ಆ ಸರ್ಕಾರ ಜನನು ಅದನ್ನ ಒಪ್ಕೊಂಡ್ಬಿಟ್ಟಿದ್ದಾರೆ, ಅವ್ರು ಹೇಳೋದು ಸುಳ್ಳು ಅಂತ. ಅಧಿಕಾರಿಗಳು ಇವ್ರು ಹೇಳೋದು ಸುಳ್ಳು ಅಂತ ನಂಬ್ಕೊಂಡು ಅವರು ಭ್ರಷ್ಟಾಚಾರ ಮಾಡ್ತಾ ತಗೊಂಡೋಗಿ ಕೊಡಬೇಕಾದನ್ನ ಸೂಟ್ ಕೇಸಲ್ಲೋ ಬ್ಯಾಗಲ್ಲೋ ಇವತ್ತೆಲ್ಲ ಏನು ಫೋನ್ ಪೇನೆಲ್ಲ ಪೇ ಮಾಡ್ತಾರೆ. ಆದ್ರೆ ಕೆ ಆರ್ ಎಸ್ ಪಕ್ಷ ಬಂತು ಅಂದ್ರೆ, ಈ ರೀತಿ ಬಂತು ಅಂದ್ರೆ, ನಾವೇ ಅಲ್ಲ ಯಾರೇ ಬರಲಿ, ಹಣ ಹೆಂಡಕ್ಕೆ ಬಗ್ಗದೆ ನೀವು ಭ್ರಷ್ಟಾಚಾರವನ್ನ ತೆಗಿಬೇಕು, ನಿರ್ಮೂಲನೆ ಮಾಡಬೇಕು, ಅದಕ್ಕೆ ನಾವು ನಿಮ್ಗೆ ಅಧಿಕಾರ ಕೊಡ್ತಾ ಇದ್ದೀವಿ ಅಂತ ಹೇಳಿ ಜನ ಅಂದ್ರೆ ರಾತ್ರೋರಾತ್ರಿ ಅಧಿಕಾರಿಗಳು ರಾಜಕಾರಣಿಗಳು ಕೂಡ ಬದಲಾಗ್ಬಿಡ್ತಾರೆ. ಇದೇ Siddaramaiah, Yeddyurappa, ಕುಮಾರಸ್ವಾಮಿ, ಏನು ಶಿವಕುಮಾರ್ ಈ ತರದವರೆಲ್ಲಾನು ನಾಳೆಯಿಂದ ಇನ್ನೊಂದಷ್ಟು ಒಳ್ಳೆಯವರಾಗ್ಬಿಡ್ತಾರೆ. ಅವ್ರು ಒಳ್ಳೆಯವರಾಗೋದು ಅಗತ್ಯ ಇಲ್ಲ ಸಮಾಜಕ್ಕೆ. ಆಗಾಗ ಅವರು ಕೆಟ್ಟವರಾಗ್ತಾ ಇದ್ದಾರೆ, ಸಮಾಜ ಅದನ್ನು ಪ್ರೋತ್ಸಾಹ ಕೊಡ್ತಾರೆ. ಆದ್ರೆ ಕೆ ಆರ್ ಎಸ್ ಪಕ್ಷ ಆದಾಗ ಜನ ಬಯಸ್ತಾರೆ ಅದನ್ನ. ನೀನಾಗ್ಲಿಲ್ಲ ನೀನು ನಡು ಮುರಿತೀವಿ ಅಂತ ನಮ್ಗೆ ಹೇಳಿರ್ತಾರೆ ಅವರು, ಅಲ್ವಾ? ಹಾಗಾಗಿ ಆವ ಅದಕ್ಕೆ ನೀವು ಹೇಳ್ದಂಗೆ ಒಳ್ಳೆಯ ಶಿಕ್ಷಣ, ಉಚಿತವಾದ ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಬಡವರಿಗೆ, ಸರ್ಕಾರಿ ಸ್ಕೂಲ್ಗೆ ಕಾ ಇವಾಗ ಪ್ರೈವೇಟ್ ಇನ್ನು ಏನು ಕಾನ್ವೆಂಟ್ಗಳು ಕಳಿಸ್ತಿರುವಂಥವ್ರು ಕೂಡ ಗೌರ್ಮೆಂಟ್ ಸ್ಕೂಲ್ ಕಟ್ಸ್ ಕಳಿಸುವಂಥ ಒಂದು ಒಳ್ಳೆಯ ಶಿಕ್ಷಣ ವ್ಯವಸ್ಥೆ ನಾವು ಕಟ್ಟಬೇಕು.
ಸರ್, ಈಗ ಈಗ ಅಧಿಕಾರಿ
ಒಳ್ಳೆಯ ಆಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆಗಳನ್ನು ನಾವು ನಿರ್ಮಾಣ ಮಾಡಬೇಕು. ಭ್ರಷ್ಟಾಚಾರ ತೊಲಗಿಸ್ಬೇಕು. ಇವತ್ತು ಗ್ರಾಮೀಣ ಭಾಗದಲ್ಲಿರುವಂಥ ಬಹಳ ದೊಡ್ಡ ಸಮಸ್ಯೆ ಏನು ಅಂದರೆ ಮದ್ಯ ವ್ಯಸನ, ಅದನ್ನ ನಿಲ್ಲಿಸಬೇಕು ಅಥವಾ ಹತೋಟಿಗೆ ತರಬೇಕು. ಗ್ಯಾಂಬ್ಲಿಂಗ್ ಎಷ್ಟೆಲ್ಲ ಯುವಕರು ಹಾಳಾಗಿ ಹೋಗ್ತಾ ಇದ್ದಾರೆ. ಆಮೇಲೆ ಮುಂದಿನ ದಿನಗಳಲ್ಲಿ ಆಟೋಮೇಷನ್, ಮೆಷಿನೈಸೇಷನ್ ಇವೆಲ್ಲ ಆಗಿ ಬಹುತೇಕ ಜನರಿಗೆ ಏನು ಈಗ ಕೆಲಸ ಮಾಡ್ತಿರೋಷ್ಟು ಎಂಟು ಗಂಟೆ ಹತ್ತು ಗಂಟೆಗಳ ಕಾಲ ಕೆಲಸ ಮಾಡೋ ಅಗತ್ಯ ಇಲ್ಲ. ಹಾಗಾಗಿ ಅವರಿಗೆ ಅವರ ಜೀವನವನ್ನು ಉತ್ತಮವಾಗಿ ಕಳೆಯೋದಕ್ಕೆ ಬೇಕಾದಂಥ ಕೆಲವೊಂದು ಮಾರ್ಗಗಳನ್ನು ನಾವು ಹುಡುಕ್ಬೇಕು. ಇದು ತುಂಬಾ ಬಹಳ ವೇಗವಾಗಿ ಬದಲಾಗ್ತಿರುವಂಥ ವ್ಯವಸ್ಥೆ. ಇವತ್ತು ನೋಡಿ, ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಬೇಕು ಅಂದ್ರೆ ನಾವೇ ಕುತ್ಕೊಂಡು, ನಾನು ಹತ್ತು ವರ್ಷದಿಂದ ಒಂದು ನಾನು ಯಾವುದೋ ಒಂದು ಯಾವ್ದು ನನ್ನ ಪ್ರಾಜೆಕ್ಟ್ ಬಗ್ಗೆ ಒಂದು ಒಂದು ಪ್ರೆಸೆಂಟೇಷನ್ ಕೊಡಬೇಕು ಅಂದ್ರೆ ಒಂದೊಂದು ಲೈನು ಟೈಪ್ ಮಾಡ್ತಾ ವಿತ್ ಯಾವ್ದಾದ್ರು ಸ್ಲೈಡ್ಸ್ ಬರಿಬೇಕಾಗಿರುವಾಗ ಸ್ಪೆಲ್ಲಿಂಗು, ಗ್ರಾಮರ್, ಬುಲೆಟ್ಸ್ ಎಲ್ಲ ನೋಡ್ತಾ ಇಮೇಜಸ್ ಎಲ್ಲ ಹಾಕಿ ತೊಂದರೆ ಕೊಡಬೇಕಾಗಿತ್ತು.
ಸ್ಲೈಡ್ ಸ್ಲೈಡ್ ಸ್ಲೈಡ್
ಇವಾಗ ನೀವು ಮೂರು ಇನ್ಸ್ಟ್ರಕ್ಷನ್ಸ್ ಕೊಡಿ, please Give me a presentation draft for this subject with including this points ಅಂತ ಹಾಕ್ಬಿಡಿ ಒಂದು ಇಂಗ್ಲಿಷ್ ಅಲ್ಲಿ, ಕನ್ನಡದಲ್ಲಿ ಹೇಳಿ ಬಂದ್ಬಿಡುತ್ತೆ. ನಾಳೆ ನಾನು ಮೊನ್ನೆ ಹೋಗ್ತಿದ್ದಾಗ ಒಬ್ರು ಒಬ್ಬ ಮಾಜಿ ಎಂ ಎಲ್ ಎ ಮಾಡಿದ್ದು ನೋಡಿ ನಾನು ಕಲಿತೆ. ನಾನೇನು ಅದನ್ನ ನನ್ಗೆ ಯಾಕಂದ್ರೆ ನಾನು ಸ್ವಂತವಾಗಿ ಬರಿತೀನಿ ಅಂತ. ಆದ್ರೆ ಅವರು ಇವತ್ತು ನಾನು ಯಾವ್ದೋ ಒಂದು ಸಭೆಗೆ ಹೋಗ್ತಾ ಇದೀನಿ, ಈ ವಿಚಾರ ಮಾತಾಡಬೇಕು, ದಯವಿಟ್ಟು ಇದಕ್ಕೊಂದಷ್ಟು ಪಾಯಿಂಟ್ಸ್ ಕೊಡು ಅಂತ ಕನ್ನಡದಲ್ಲಿ ಬರೆದು ಬಿಟ್ರು. ಚಾಟ್ ಜಿ ಪಿ ಟಿ ಬಂದ್ಬಿಡ್ತು. ಅವ್ರು ಅದೇ ಪಾಯಿಂಟ್ ನಾವು ಓದ್ತಾ ಇದ್ದಾರೆ ಅಲ್ಲಿ. ಸೊ ಇಷ್ಟು ಬದಲಾವಣೆ ಆಗಿದೆ ಸಮಾಜದಲ್ಲಿ. ಹಾಗಾಗಿ ಬಹಳ ವೇಗವಾಗಿ ನನ್ನ ಪ್ರಕಾರ ಇವತ್ತಿಗೆ ನಮ್ದು ಸುಭಿಕ್ಷವಾದ ರಾಜ್ಯ, ಸಮೃದ್ಧವಾದ ರಾಜ್ಯ, ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳ ಬಜೆಟ್ ನಮ್ಮ ರಾಜ್ಯ ಸರ್ಕಾರದ್ದು. ಬಡತನ ನಿವಾರಣೆಗಾಗಿ ಲಕ್ಷಾಂತರ ಕೋಟಿ ಖರ್ಚು ಮಾಡ್ತಾ ಇದೀವಿ, ಸದ್ವಿನಿಯೋಗ ಆಗ್ತಾ ಇಲ್ಲ, ಅದರಿಂದ ಬಡತನ ಇದೆ. ಮೊದಲ ಶತ್ರು ಇವತ್ತು ನಮಗೆ ಭ್ರಷ್ಟಾಚಾರ. ಭ್ರಷ್ಟಾಚಾರ ತೊಲಗಿದ್ರೆ, ರಾಜಕಾರಣ ಬದಲಾದರೆ ನಮ್ಮ ಇಡೀ ವ್ಯವಸ್ಥೆ ರಾತ್ರೋರಾತ್ರಿ ಬದಲಾಗುತ್ತೆ. ಅದು ನಾನು ಸದ್ಯಕ್ಕೆ ಪ್ರಾಮಿಸ್ ಮಾಡುವಂಥದ್ದು. ಯಾವೆಲ್ಲ ರೀತಿಯಲ್ಲಿ ಬದಲಾಗುತ್ತೆ ಅದು ಆವತ್ತು ನಾವು ಜನ ಯಾವುದೇ ಆಗಲಿ, ಸರ್ಕಾರ ಯಾರದ್ದು ಜನರದ್ದೇ ಅಲ್ವಾ? ಜನ ಮತ್ತು ಸರ್ಕಾರ ಸೇರಿ ಇವತ್ತು ವ್ಯವಸ್ಥೆ ಕಟ್ಕೊಂಡಿರೋ ಇಂಥ ಭ್ರಷ್ಟ ವ್ಯವಸ್ಥೆಯನ್ನ ಜನ ಮತ್ತು ಸರ್ಕಾರ ಸೇರಿ ಒಳ್ಳೆ ವ್ಯವಸ್ಥೆ ಕಟ್ಕೋಬೋದಲ್ವಾ? ಆವತ್ತಿನ ಜನಕ್ಕೆ ಏನೇನ್ ಬೇಕಾಗುತ್ತೋ, ಇವತ್ತು ನಾವು ದೊಡ್ಡ ದೊಡ್ಡ ಡ್ಯಾಮ್ಗಳು ಕಟ್ತಾ ಇದೀವಿ, ದೊಡ್ಡ ಸುರಂಗ ಮಾರ್ಗಗಳನ್ನ ಅಂದ್ ಬೆಂಗಳೂರಲ್ಲಿ ಅಂದರ ಮಾಡ್ತಾ ಇದೀವಿ, ಬೇರೆ ಬೇರೆ ರೀತಿಯಲ್ಲಿ ಬದುಕ್ತಾ ಇದೀವಿ. ಗ್ಲೋಬಲ್ ವಾರ್ಮಿಂಗ್ ಆಗುತ್ತೆ ಅಂತ ಬಂದಾಗ ಏ ಇವೆಲ್ಲ ಮಾಡಿದಿರಾ, ಸಾಧ್ಯವಾದಷ್ಟು ಪೆಟ್ರೋಲ್ ಡೀಸೆಲ್ ಇಲ್ಲದೆ ಏನು ಬ್ಯಾಟ್ರಿ ಗಾಡಿಗಳಲ್ಲೇ ಬದುಕು ಮಾಡಬೇಕು, ಪ್ರತಿ ಮನೆ ಮೇಲೇನು ಸೋಲಾರ್ ಸೀಲಿಂಗ್ ಇರಬೇಕು ಅಂತ ಅನ್ನುವಂಥ ಸ್ಥಿತಿ ಬಂತು ಅಂದ್ರೆ ಜನ ಸೇರಿ ಮಾಡ್ಬೇಕಲ್ವ, ಜನ ಸರ್ಕಾರ. ಆಗ ಇವತ್ತು ಬೆಂಗಳೂರಲ್ಲಿ ಟ್ರಾಫಿಕ್ ಕಳೆಯೋದಕ್ಕೆ ನಾವು ಎಲ್ಲಿ ಸಿಲ್ಕ್ ಬೋರ್ಡ್ ಇಂದ ಹಿಡಿದು ಹೆಬ್ಬಾಳ ತನಕ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಕೋಟಿ, ಐವತ್ತು ಸಾವಿರ ಕೋಟಿನಲ್ಲಿ ಅಂಡರ್ ಗ್ರೌಂಡ್ ಟನಲ್ ಮಾಡ್ತೀವಿ ಅಂದ್ರೆ ಜನ ಒಪ್ಕೊಳ್ತಾರೆ. ಆವತ್ತು ಒಪ್ಕೊಳ್ಳದೆ ಇರಬಹುದು ಅಲ್ವಾ, ಆವತ್ತಿನ ಪರಿಸ್ಥಿತಿ. ಹಾಗಾಗಿ ನ್ಯಾಯ ನೀತಿ ಧರ್ಮದಿಂದ ಬದುಕುವಂತಹ ಒಂದು ವ್ಯವಸ್ಥೆಯನ್ನು ನಾವು ಕಟ್ಟಬೇಕು. ಅಷ್ಟನ್ನು ಮಾತ್ರ ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಸಾಧ್ಯ. ಒಳ್ಳೆ ವ್ಯವಸ್ಥೆ.